Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭಾಳಷ್ಟು ರಾಜ್ಯಾದ್ಯಂತ ಕೆಲಸ ಮಾಡಿರ್ತಕ್ಕಂಥವ್ರು ಮತ್ತು ಒಳ್ಳೆಯ ಸಂಪನ್ಮೂಲ ವ್ಯಕ್ತಿಗಳು. ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಜುಲೈ ಹದಿನೈದು ಎರಡು ಸಾವಿರದ ಐದರಿಂದ ಮಾಹಿತಿ ಹಕ್ಕು ಅಧಿನಿಯಮ ಜಾರಿಯಾಗಿರ್ತಕ್ಕಂಥದ್ದು. ಆದರೆ ಪರಿಪೂರ್ಣವಾಗಿ ಜಾರಿಗೆ ಬಂದಿರತಕ್ಕಂಥದ್ದು ಅಕ್ಟೋಬರ್ ಎರಡು ಸಾವಿರದ ಐದರಿಂದ Right to Information Act two thousand five implement ಆಗಿರ್ತಕ್ಕಂಥದ್ದು. ಪ್ರಾರಂಭದೊಳಗೆ ಆರು ಆರು ಚಾಪ್ಟ್ರು ಎರಡೇ ಶೆಡ್ಯೂಲ್ಗಳನ್ನು ಹೊಂದಿರತಕ್ಕಂಥದ್ದು. ಆದರೆ ಇತ್ತೀಚೆಗೆ ಸ ನಮ್ಮ ಸರ್ವ ಘನ ಸರ ಸರ್ವೋಚ್ಚ ನ್ಯಾಯಾಲಯ ಮತ್ತು ಹೈಕೋರ್ಟ್ರವರು ನೀಡಿರ್ತಕ್ಕಂಥ ನಿರ್ದೇಶಗಳನ್ನು ಒಳಗೊಂಡಂತೆ ಇವತ್ತು ಮಾಹಿತಿ ಹಕ್ಕು ಅಧಿನಿಯಮ ಬೇರೆ ಬೇರೆ ಅಂಶಗಳನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದು. ಮೊದಲು ಕೆಲವೇ ಕೆಲವು ಇಲಾಖೆಗಳಿಗೆ ಇತ್ತು, ಆದರೆ ಈಗ ಎಲ್ಲ ಇಲಾಖೆಗಳು ಕೂಡ ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯೊಳಗೆ ಬರ್ತಿರ್ತಕ್ಕಂಥದ್ದು. ಏನು ಭಾಳ ಪ್ರಮುಖವಾಗಿ ಎರಡು ವಿಚಾರಗಳು ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದು ಜಾರಿಗೆ ಬರಲಿಕ್ಕೆ, ಒಂದು ಎಲ್ಲ ಇಲಾಖೆಗಳಲ್ಲಿ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ, ಅಂದ್ರೆ ಪಾರದರ್ಶಕವಾಗಿರ್ತಕ್ಕಂಥ ಕೆಲಸಗಳು ಇರಬೇಕು ಅನ್ನೋದು ಒಂದು. ಇನ್ನೊಂದು ಎರಡನೇದು ಬಹಳ ಮುಖ್ಯವಾಗಿ ಅಕೌಂಟಬಿಲಿಟಿ ಇರಬೇಕು ಅಂತ. ಉತ್ತರದಾಯಿತ್ವ ಅಂತಂದು ಏನು ಹೇಳ್ತೀವಿ, ಉತ್ತರದಾಯಿತ್ವ ಮತ್ತು ನಮಗೆ ಇದು ಇದು ಟ್ರಾನ್ಸ್ಪರೆಂಟ್ ಪಾರದರ್ಶಕ, ಇವು ಎರಡು ಭಾಳ ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನು ಇಟ್ಕೊಂಡು ಮಾಹಿತಿ ಹಕ್ಕು ಅಧಿನಿಯಮ ಎರಡು ಸಾವಿರದ ಐದು ನಮ್ಮಲ್ಲಿ ಜಾರಿಯಾಗಿರ್ತಕ್ಕಂಥದ್ದು ಅಂತ.
ನಿಮ್ಮ ಎಸ್ ಆರ್ ಕೊಡ್ಲಿಕ್ಕೆ ಬರಲ್ಲ, ತಿಳ್ಕೊಳ್ರಿ. ಎಸ್ ಆರ್ನ ಆಮೇಲೆ ಈಗ ಇನ್ನೊಂದು ಹೊಸ ಅಮೆಂಡ್ಮೆಂಟ್ ಆಗಿದೆ. ಒಂದೇ ಮದುವೆ, ಸ್ವಂತ ನಿಮ್ಮ ಹೆಂಡ್ತಿ ಕೇಳಿದ್ರೆ ಗಂಡಗೆ ಎಸ್ ಆರ್ ಕೊಡಕ್ಕೆ ಬರಲ್ಲ ಫಸ್ಟ್ ತಿಳ್ಕೊಳ್ರಿ. ಈಗ ಯಾಕೆ ಹಂಗೆ ಮಾಡಿದ್ರು ಅಂದರೆ, ಫಸ್ಟ್ ಅರ್ಜಿ ಬಂದ ತಕ್ಷಣ ಎಸ್ ಆರ್ ಹೆಂಡ್ತಿನೇ ಕೇಳಿದರೆ ನೀವು ಫಸ್ಟ್ ಹೆಂಡ್ತಿ ಹೌದಾ ಅನ್ನೋದಕ್ಕೆ ಎಲ್ಲ ರುಜುವಾತು ತಗೋಬೇಕು, ವೆಡ್ಡಿಂಗ್ ಕಾರ್ಡು, ಫೋಟೋಸ್ ಎಲ್ಲ ತಗೋಬೇಕು, ಇಬ್ಬರು ತಗ ತಗೋಬೇಕು. ಆಮೇಲೆ ಅವನು ಹೌದ್ರಿ ನನ್ನ ಹೆಂಡ್ತಿ ಅಂತ ಅಂದಮೇಲೆ ನೀನು ಎಸ್ ಆರ್ ಕೊಡ್ಬೇಕೆ ಕೊಡ್ಬಾರ್ದಂತ ಆತನ ಹಂತಕ್ಕೆ ಬಿಡ್ಬೇಕು. ತಿಳ್ಕೊಂಡ್ರಿ ಎಷ್ಟು ಇಂಪಾರ್ಟೆಂಟ್ ಇದು, ಅವ್ರ ಹಂತಕ್ಕೆ ಬಿಡ್ಬೇಕು. ನೀವು ಕೊಡ್ರಿ ಅಂತಂದು ಹೇಳಿದ ತಕ್ಷಣ ಕೊಡ್ಬೇಕು, ಅಲ್ಲಿವರೆಗೆ ಎಸ್ ಆರ್ ಕೊಡ್ಲಿಕ್ಕೆ ಬರಲ್ಲ. ಮೊನ್ನೆ ಒಬ್ಬರು ಅರ್ಜಿ ಹಾಕಿದ್ರು, ಏನು ಮಾಡ್ಬಿಟ್ಟಾನ ಹೆಡ್ ಮಾಸ್ಟ್ರು, ಕೊಟ್ಬಿಟ್ಟನ ನನ್ನ ಹತ್ರ. ಕೊಟ್ಟು ಬರ್ತೆ ಅವ್ರು ಏನು ಮಾಡಿದ್ರು, ಸಬ್ಜೆಕ್ಟ್ ಟೀಚರ್ ಕೇಸ್ ಮಾಡಿದ್ರು, ನನ್ನ ನನಗೆ ಗೊತ್ತಿಲ್ದನ ಎಸ್ ಆರ್ ಕೊಟ್ಬಿಟ್ಟನ ಅಂತಂದರೆ. ಡಿ ಡಿ ಪೈ ಅವ್ರಿಗೆ ಹೋತು. ಅವನೇನು ಹೇಳ್ತಾನ, ಸರ್ ಇಲ್ಲ ಸರ್, ನಾನು ಅವ್ರ ಮದುವೆಗೆ ಹೋಗಿದ್ದು ನಿಜ, ಅವ್ರ ಮನೆಯವರೇ ಹಾಕಿರೋದು ನಿಜ, ಅವ್ರ ಮನೆಯವರೇ ಫೋನ್ ಮಾಡಿದರು, ಕೊಟ್ಬಿಟ್ಟೆ ಅಂತಂದರೆ. ಎರಡನೇ ಮದುವೆಗೆ ಹೋಗ್ಯಾನತ್ತ ಹೆಡ್ ಮಾಸ್ಟ್ರು, ಎರಡನೇ ಮದುವೆಗೆ ಹೋಗಿರೋದು, ಒಂದನೇ ಮದುವೆ ಅಲ್ಲ ತಿಳ್ಕೊಂಡ್ರಿ. ಎರಡೆರಡು ಮದುವೆ ಆದ್ರೆ ಭಾರಿ ಡೇಂಜರ್ ತಿಳ್ಕೊಂಡ್ರಿ. ಎಲ್ಲ ಕೇಸ್ ನನ್ನ ಹತ್ರನೇ ಬರ್ತಾವೆ. ಎರಡನೇ ಹೆಂಡ್ತಿ ಏನು ಅರ್ಜಿ ಆಗ್ತಾ ಗೊತ್ತಾ ಎಸ್ ಆರ್ಗೆ, ನಂದು ಏನಾರು ಸೇರ್ಸ್ಯಾರ ಇಲ್ಲೋ, ನನ್ನ ಮಕ್ಕಳನ್ನ ಸೇರ್ಸ್ಯಾರ ಇಲ್ಲೋ ತಿಳ್ಕೊಂಡ್ರಿ. ಎಷ್ಟು ಎಷ್ಟು ಇದು ಹೆಂಗೆ ಯೋಚನೆ ಮಾಡ್ತಾರಲ್ಲ ಇವು. ಇವು ಭಾಳ ಶಾಲೆಗಂತೂ ಮೇಷ್ಟ್ರುಗಳು ಎರಡೆರಡು ಮದುವೆ ಆಗ್ಯಾರ. ನನಗೆ ಯಾಕೆ ಬೇರೆ ಡಿಪಾರ್ಟ್ಮೆಂಟ್ನಾಗ ಆಗಿಲ್ಲ, ಮತ್ತು ತಪ್ಪು ತಿಳ್ಕೊಬೇಡ್ರಿ, ನನ್ನ ಹತ್ರ ಭಾಳ ಕೇಸ್ಗಳು ಬರ್ತಾವೆ. ಬೇರೆ ಕೆ ಕೆ ದೊಡ್ಡ ದೊಡ್ಡ ಇಂಜಿನಿಯರ್ಸ್ ಅವ್ರು ಬೇರೆ ಬೇರೆ ಲಿವಿಂಗ್ ಟುಗೆದರ್ ಭಾಳ ಇರ್ತಾವೆ, ಅವು ಗೊತ್ತಾಗಲ್ಲ. ಬಟ್ ಲೀಗಲ್ ಪಾಪ ವೇಸ್ಟ್ ಲೀಗಲ್ಲಾಗಿ ಹೋದ್ರೆ ಸಿಕ್ಕಾಬಿದ್ದಾರೆ. ಇಲ್ಲ ಸರ್, ನಾನು ನನ್ನ ನಾನು ಭಾಷೆ ತಗೊಂಡು ನಾ ಆಯಮ್ಮನೇ ನಿಂತ್ಕೊಂಡು ಮದುವೆ ಮಾಡ್ಸ್ಯಾಳ ಸರ್, ನೋಡ್ರಿ ಎಸ್ ಆರ್ ಹಾಕ್ಯಾಳ ನೋಡ್ರಿ ಅಂತ.
ಆ ಎಮ್ನೇ ನಿಂತ್ಕೊಂಡು ಮದುವೆ ಮಾಡ್ಸ್ಯಾಳ ಸರ್, ಆದ್ರೂ ನನ್ನ ಎಸ್ ಆರ್ ಕೇಳಕ್ಕೆ ಇಷ್ಟೆಲ್ಲ ಮಾಹಿತಿ ಹಾಕಿದ್ರೆ ನನ್ನ ಗೋಳಾಡ್ಸಕತ್ತಾರ ನೋಡ್ರಿ. ಶರಣಪ್ಪ ಗುಂಗಾಡಿ ಅಂತಂದೇಳಿ ಯಲಬುರ್ಗದಲ್ಲಿ ಒಳ್ಳೆ ಪ್ರಾಮಾಣಿಕವಾದ ಅಧಿಕಾರಿ. ಇಲ್ಲಿದೆ ನೋಡಿ, ರಾಜಕೀಯ ಒತ್ತಡಕ್ಕೆ ಕೃಷಿ ಅಧಿಕಾರಿ ಅಮಾನತ್. ಇದನ್ನ ಯಾಕೆ ತೋರಿಸ್ತೇನೆ ಹೇಳ ನಿಮಗೆ. Next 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 ನೋಡ್ರಿ. ಹಾಂ ಇರಲಿ, ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ. ಇಲ್ಲೇ ಒಂದು ಒಂದು ಬರ್ದಾರ, ಇಲ್ಲೇ ರಘುನಂದನ್ ಮೂರ್ತಿ ಅಂತ ಪಿ ಡಿ ಇದ್ದಾರೆ. ಇಲ್ಲೇ ಅವರು ಬಿ ದರ್ಜೆ ನೌಕರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ಹತ್ತೊಂಬತ್ತು ನೂರ ಐವತ್ತೇಳು ನಿಯಮ ಹತ್ತು ಒಂದರ ಅನ್ವಯ ಶರಣಪ್ಪ ಗುಂಗಾಡಿ ಅವ್ರನ್ನ ಅಮಾನತು. ನಿಮಗೆ ಗೊತ್ತಿರಲಿ, ಒಬ್ಬ ಸಿ ಅವರಿಗೆ ಬಿ ದರ್ಜೆ ನೌಕರನ್ನ ಸಸ್ಪೆಂಡ್ ಮಾಡಕ್ಕೆ ಪವರ್ಸೇ ಇಲ್ಲ. ಮತ್ತೊಂದು ಮನ್ ಕೇಸ್ ಮಾಡಿದ್ವಿ ನಾವು, ಒಬ್ಬ ಗುಲ್ಬರ್ಗದಲ್ಲಿ ಒಬ್ಬ ವಾರ್ಡನ್ ಸಸ್ಪೆಂಡ್ ಮಾಡಿದ್ರು ಸಿ ಒ. ಅವತ್ತೊಂದು ಸ್ಟೇ ತಗೊಂಬಂದು ಒಂದು ಆರ್ಡರ್ ಹಾಕ್ಸಿವಿ, ಸಿ ಅವರಿಗೆ ಅನ್ಯ ಇಲಾಖೆಯವ್ರನ್ನ ಯಾರನ್ನೂ ಸಸ್ಪೆಂಡ್ ಮಾಡಕ್ಕೆ ಪವರ್ ಇಲ್ಲ. ಇದು ನಿಮ್ಗೆ ಗೊತ್ತಿರಲಿ, ಹಾಕ್ಬಿಟ್ಟಾರೆ. ಈಗ ಆರ್ಡರ್ ಇದೆ ನಮ್ಮ ಹತ್ರ. ಓನ್ಲಿ ಒಬ್ಬ ಪಿ ಡಿ ಒವನ್ನು ಅವ್ರನ್ನ ಅಷ್ಟೇ, ಅವ್ರ ಅವ್ರ ಅಂಡರ್ನಲ್ಲಿ ಏನು ಬರ್ತೈತೆ ಅವ್ರನ್ನ ಅಷ್ಟೇ ಅಮಾನತ್ ಮಾಡಬೇಕು. ನೋಡಿ, ಇದನ್ನು ಚಾಲೆಂಜ್ ಮಾಡಿ ಸ್ಟೇ ತಗೊಂಬಂದ್ವಿ. ನೆಕ್ಸ್ಟ್ ನೋಡಿ, ಪ್ರೆಸ್ ಮೀಟ್ ಮಾಡಿದ್ದೀವಿ. ನೆಕ್ಸ್ಟ್ ಇದು ಸ್ಟೇ ಆರ್ಡ್ರ್. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ನಾನೇ ಕೊಪ್ಪಳಕ್ಕೆ ಬಂದು ಪ್ರೆಸ್ ಮೀಟ್ ಮಾಡಿ ಪ್ರಾಮಾಣಿಕ ಅಧಿಕಾರಿಗಳನ್ನ ಟಚ್ ಮಾಡಂಗಿಲ್ಲ ಅಂತಂದೇಳಿ. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಇಲ್ಲಿ ಕೃಷಿ ಇಲಾಖೆ ಇಡೀ ಅಮಾನತ್ತು ನಾವೇ ಮಾಡಿಸಿದ್ದು. ಭೂನಡಗಲಿಯಲ್ಲಿ ಒಬ್ಬ ಕೃಷಿ ಇಲಾಖೆ ಅಧಿಕಾರಿ ರೆಸಿಪೆಂಟ್ I D create ಮಾಡಕ್ಕೆ ಬರ್ತಾ ಹೇಳಿ ಕೆ ಟು ಬಂದಿದೆ ಈಗ ಬಿಲ್ಲಲ್ಲಿ, ಇದು ರೆಸಿಪೆಂಟ್ I D create ಮಾಡಿರೋದು. ನೀವು ಯಾವುದೇ ಕಾರಣಕ್ಕೂ ಕೆ ಟು ಬಿಲ್ಲಲ್ಲಿ ಯಾರ್ದೋ ರೆಸಿಪೆಂಟ್ I D create ಮಾಡಿ ಮಾಡಂಗಿಲ್ಲ. ಹದಿನೈದು ಲಕ್ಷ ರೂಪಾಯಿ ನೋಡ್ರಿ, ಹದಿನೈದು ಲಕ್ಷ ರೂಪಾಯಿ ಅವ್ಯವಹಾರ. ನೆಕ್ಸ್ಟ್.
ಅಂತ ಪರಿಸ್ಥಿತಿಯಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ. ತಮಗೆಲ್ಲ ಗಮನಕ್ಕೂ ಬಂದಿರ್ತದೆ. ಸೊ ಗುರುಗಳೇ, ಒಂದು ನಾವು ನೆನ್ಪಿಟ್ಕೋಬೇಕು, ಹಿಂದಿನ ಪೀರಿಯಡ್ ಈ ದಾಖಲೆ ನಾನು ಯಾವುದು ನಿರ್ವಹಿಸಿಲ್ಲ, ನಾನು ಎಲ್ಲಿಂದ ಕೊಡೋದು, ಏನು ಕೊಡೋದು, ಎಲ್ಲದಕ್ಕೂ ನಿಯಮಗಳಲ್ಲಿ ಅವಕಾಶ ಇದೆ. ನಾವು ಮಾಹಿತಿ ಹಕ್ಕು ಅರ್ಜಿ ಅಂದ ತಕ್ಷಣವೇ ಸಾಕ ಸಾಕಷ್ಟು ಜನ ಮೊದಲು ಭಯ ಬೀಳ್ತೀವಿ, ಏನಪ್ಪ ಇದು, ಹೆಂಗೆ ಕೊಡ್ಬೇಕು, ಏನು ಕೊಡ್ಬೇಕು ಸರ್, ಯಾವುದು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ವಾಗೀಶಣ್ಣವರು ತಮ್ಮ ಜೊತೆ ಸಮಾಲೋಚನೆ ಮಾಡೋದ್ರ ಮೂಲಕ ನಿಯಮಗಳು ಏನಿದೆ ಅನ್ನೋದನ್ನ ನಿಮಗೆ ಮನಮುಟ್ಟುವ ರೀತಿಯಲ್ಲಿ ಹೇಳ್ಕೊಡಕ್ಕೆ ಬರ್ತಾ ಇದ್ದಾರೆ. ಲೈಬ್ರರಿ ಅನುದಾನ ಅಂತ ಬರ್ತದೆ, ಆಮೇಲೆ ಸ್ವಚ್ಛತೆಗಾಗಿ ಬರ್ತದೆ. ಸೊ ಅವೆಲ್ಲದರ ಲೆಕ್ಕ ನಾವು ಕೊಡಲೇಬೇಕಾಗ್ತದಲ್ಲ. ಅವೆಲ್ಲವೂ ನಾವು ಕ್ಯಾಶ್ ಬುಕ್ಕಲ್ಲಿ ಯಾವುದು ಹೆಡ್ ಮಾಸ್ಟರ್ ಖಾತೆಗೆ ಬಂತು, ಯಾವುದು ಎಸ್ ಡಿ ಎಂ ಸಿ ಖಾತೆಗೆ ಬಂತು, ಅದ್ರ ಎಲ್ಲದರ ಲೆಕ್ಕ ಕೊಡಬೇಕಾಗಿರೋದು ನಮ್ಮ ಜವಾಬ್ದಾರಿ ಆಗಿರ್ತದೆ.
ಅದನ್ನು ಸರಿಯಾಗಿ ನಾವು ಕ್ಯಾಶ್ ಬುಕ್ಕಲ್ಲಿ ನಿರ್ವಹಣೆ ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ, ಯಾರು ಏನೇ ಮಾಹಿತಿ ಹಕ್ಕಿನಲ್ಲಿ ಏನೇ ಅರ್ಜಿ ಕೇಳಿದ್ರು ನಾವು ಕೊಡ್ತಕ್ಕಂಥ ಶಕ್ತಿ ಉಳ್ಳವರಾಗ್ತೀವಿ. ಆ ದಾಖಲೆ ನಾವು ನಿರ್ವಹಣೆ ಮಾಡಲಿಲ್ಲ ಅಂದಾಗ ನಮಗೆ ಕೊಡೋದಕ್ಕೆ ಕಷ್ಟ ಆಗ್ತದೆ. ಅದಕ್ಕಾಗಿ ನಗದು ಪುಸ್ತಕಗಳ ನಿರ್ವಹಣೆ ಸಂಬಂಧಪಟ್ಟಂತೆ ಏನು ಜಮಾ ಆಗಿದೆ ದುಡ್ಡು, ಅದನ್ನು ಮೊದಲು ಜಮಾ ತಗೋಬೇಕು. ಯಾವುದಕ್ಕೆ ಖರ್ಚು ಮಾಡ್ರಿ ಅಂತ ಹೇಳ್ತದೆ ಅದಕ್ಕೆ ನಾವು ಖರ್ಚು ಮಾಡಿ ಅದಕ್ಕೆ ರಿಲೆವೆಂಟ್ ವೋಚರ್ ಇಟ್ಕೋಬೇಕು. ನಾನು ಇಲ್ಲಿ ಇಲ್ಲಿ ಅಂತ ಹೇಳಲ್ಲ, ಒಂದು ಬೇರೆ ಒಂದು ಜಿಲ್ಲೆಯಲ್ಲಿ ಒಂದು ಶಾಲೆಗೆ ಹೀಗೆ ತಪಾಸಣೆಗೆ ಅಂತ ಹೋದ ಸಂದರ್ಭದಲ್ಲಿ ಅಲ್ಲಿ ನಮಸ್ಕಾರ ಅಣ್ಣ, ನಮಸ್ಕಾರ.
ಯಾವ ರೀತಿ ನಾವು ಕ್ಯಾಶ್ ಬುಕ್ ಬರಿಬೇಕಂತಕ್ಕಂಥ ಒಂದು ಕಾರ್ಯಾಗಾರವನ್ನು ಮಾಡಿ ಅದನ್ನು ಮುಗಿಸಿದ್ವಿ. ಮೊನ್ನೆ ಕೆ ಜಿ ಆರ್ ಡಿ ಆಫೀಸವರು ಜಿ ಪಿ ಎಫ್ ಮತ್ತು ಎಲ್ ಐ ಸಿ ಅವರನ್ನು ಕರೆದು ಮಾಹಿತಿಯನ್ನು ಸಹಿತವಾಗಿ ನಾವು ಮೊನ್ನೆ ಕೊಡಿಸಿದ್ವಿ. ಸಂಘದಿಂದ ಅನೇಕ ಚಟುವಟಿಕೆಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅನೇಕ ಹೆಚ್ಚಿನ ಕಾರ್ಯಕ್ರಮಗಳನ್ನು ಈ ಸಂಘಟನೆಯಿಂದ ಸಾಧ್ಯ ಅನ್ನಲಿಕ್ಕೆ ನಮ್ಗೆ ನಿಜವಾಗ್ಲೂ ಸಂಘಕ್ಕೆ ಬಂದ ನಂತರ ಗೊತ್ತಾಗಿದೆ. ಯಾಕಂತಂದರೆ ಸಂಘಟನೆಯಿಂದ ಏನೇನು ಕೆಲಸಗಳನ್ನು ಮಾಡಲಿಕ್ಕೆ ಆಗುತ್ತಂತ ಅಂದರೆ ಅನೇಕ ಶೈಕ್ಷಣಿಕವಾದಂಥ ಕೆಲಸಗಳನ್ನು ಸಂಘಟನೆ ಮಾಡಬೇಕು. ಬರೇ ನಾವು ಫೋಟೋದಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಯಾಕಂತಂದರೆ ಸಂಘಟನೆಯ ಮುಖಾಂತರವಾಗಿ ಶಿಕ್ಷಕರಿಗೆ ಅನೇಕ ವಿಚಾರಗಳನ್ನು ಕೊಡ್ತಕ್ಕಂಥ ಒಂದು ಕೆಲಸ ಸಂಘಟನೆ ಮಾಡಬೇಕು. ಆ ನಿಟ್ಟಿನೊಳಗೆ ನನ್ನ ಸಂಘಟನೆ ಮಾಡಿದ್ದೇವೆ ಅಂತಕ್ಕಂಥ ನನಗೆ ಭಾಳ ಹೆಮ್ಮೆಯಿಂದ ಈ ಮಾತನ್ನು ಹೇಳಬಯಸುತ್ತೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.